ಉತ್ತರ ಕೊಡೋದಿಲ್ಲ.
ಮಹಾಜರಲ್ಲಿ ಬಂದಿಲ್ವಾ? ಮತ್ತೆ ಸುಮ್ಮನೆ ಈಗ ಸುಳ್ಳಿಗೆ ಇನ್ನೊಂದು ಸುಳ್ಳು ಹೇಳ್ತಾರೆ.
ಬರಿಬೇಕು ತಾನೆ. ಅವ್ರು ಹಾಜರಿದ್ರು
ಸಾಹೇಬ್ರು ಹೇಳಿಲ್ವಾ ಸತ್ಯ ಹೇಳೋದ್ ಕಲ್ತಿ ಕಲೀರಿ ಅಂತ?
ಅವ್ರು ಹಾಜರಿದ್ರು ಸಹಿ ಮಾಡೋದು ಕೇಳಲಾಗಿ ಸಹಿ ಮಾಡಲಿಲ್ಲ. ಅದು ಗ್ರಾಮಸ್ಥರಿಗೂ ಗ್ರಾಮಸ್ಥರು ಸಾಕ್ಷಿ ಆಗ್ತಾರೆ ಅದಕ್ಕೆ.
ಹಾ,
ಅದನ್ನ ಮಾಡಲ್ಲ.
ಅರ್ಥ ಆಯ್ತಾ?
ಮಹಜರ್ ಬರ್ದಿದ್ದೀನಿ ಸರ್, ಮಹಜರ್ ಬರ್ದಿದ್ದೀನಿ ಸರ್ ಅಂತ ಯಾವ ಈ ಸೀಮೆನ್ರಿ ನೀವು? ಒಬ್ಬ ಸಾಮಾನ್ಯವಾದ ವ್ಯಕ್ತಿ ಕಾಮನ್ ಸೆನ್ಸ್ ಇರೋನು ಕೇಳಿದ್ರೆ ಕರೆಕ್ಟಾಗಿ ಉತ್ತರ ಹೇಳ್ತಾರೆ.
ಆಯ್ತು, ಇನ್ಮುಂದೆ ಸಾಹೇಬ್ರು ಹೇಳ್ದಂಗೆ ಸಾಹೇಬ್ರು ಹೇಳ್ದಂಗೆ ಅವ್ರನ್ನೂ ನೋಟಿಸ್ ಕೊಟ್ಟು
ಸರಿಯಾಗಿ ಕೆಲಸ ಮಾಡೋದು ಕಲ್ತ್ಕೊಳ್ಳಿ. ಬೇಡ, not necessary. Let him file an appeal. Let the assistant commissioner look into. Assistant commissioner ಮತ್ತೊಮ್ಮೆ ತನಿಖೆಗೆ ಹಾಕಿ ಮಾಡಿಸಿ. ಅರ್ಥ ಆಯ್ತಾ?
ಸರಿ
ನೀವು ಇದನ್ನು ಕಾಪಿ ಕೊಡ್ತಾರೆ, ಅದನ್ನ ಮೇಲ್ಮನವಿ ಮೂಲಕ ಅಸಿಸ್ಟೆಂಟ್ ಕಮಿಷನರ್ ತಲುಪಿ.
ಹ್ಞೂ
ತಿರ್ಗಿ ಅವ್ರ ಹತ್ರನೇ ಬೇಡ, ಅಸಿಸ್ಟೆಂಟ್ ಕಮಿಷನರ್ ಹತ್ರ ಹೋಗಿ ಅಸಿಸ್ಟೆಂಟ್ ಕಮಿಷನರ್ ಅವ್ರು ಆರ್ಡರ್ ಮಾಡಿ ಸರಿನಾ ಅಲ್ವಾ ಅಂತ ನೋಡಿ ರದ್ದುಪಡಿಸಿ ಮತ್ತೊಮ್ಮೆ ಅಳತೆಗೆ ಹಾಕಿದ್ರೆ ಮಾಡಿಸ್ಕೊಳ್ಳಿ.
ಸರಿ ಸರ್. ಸರಿ ಸರ್.
ಹಾಂ, ದೂರುದಾರರು ಹಾಜರಿದ್ದಾರೆ. ಏನು ಅಸಂಬದ್ಧವಾಗಿ ಮಾತಾಡ್ತಾರೆ ಇವರು? ತಹಸೀಲ್ದಾರ್ ಎಷ್ಟು ವರ್ಷ ಆಯ್ತು?
ಏನು
ಹಾಂ, ಏನ್ರಿ ಜವಾಬ್ದಾರಿಯಿಂದ ಮಾತಾಡ್ತಾರೆ ಸ್ವಲ್ಪ. ನಾನು ಕಾಪಿ ಕೊಟ್ರಂತೆ, ಅವ್ರು ಸೈನ್ ಮಾಡಲಿಲ್ಲ. ಸೈನ್ ತಗೊಂಡಿಲ್ಲ, ಕಾಪಿ ಹೆಂಗೆ ಕೊಟ್ಟು ಕೊಟ್ರೆ? ಊರಲ್ಲಲ್ಲಿ ನಿಮ್ಮ ಆಫೀಸಿಂದ ಕಳಿಸ್ಬೇಕಲ್ಲ. ಅರ್ಜಿ ಕೊಟ್ಟಿದ್ದು ಅವರು, ಅರ್ಜಿ ಕೊಟ್ಟಿದ್ದು ಅವರು. ಹಿಂಬರಹಕನ ಹಿಂಬರಹನ ನೀವು ಬಂದು ಆಮೇಲೆ ತಯಾರು ಮಾಡಿದ್ದು, ದಾಖಲೆಗಳೆಲ್ಲ ಮಾಡ್ಕೊಂಡು ನೋಡ್ಕೊಂಡು ಆ ಹಿಂಬರಹದ ಕಾಪಿ ಅವರು ಕೊಡಬೇಕು. ಕೊಟ್ಟಿದ್ದೀರಾ? ನೇರವಾಗಿ ಸತ್ಯ ಹೇಳೋದು ಕಲ್ತ್ಕೋಬೇಕು ಯಾವಾಗಲೂ. ಇಲ್ಲ ಸರ್ ಕೊಟ್ಟಿಲ್ಲ ಅಂತ ಹೇಳಬೇಕು. ಕೊಟ್ಟಿದ್ದೀನಿ ಸರ್ ಅಂದ್ರೆ ಅಕ್ನಾಲೆಜ್ಮೆಂಟ್ ಕೊಡಿ ಅಂತ ಕೇಳ್ತೀವಿ ನಾವು. ಸ್ವಲ್ಪ ಜವಾಬ್ದಾರಿಯಿಂದ ಬಿಹೇವ್ ಮಾಡ್ಬೇಕಿದ್ರೆ ತಹಸೀಲ್ದಾರರಾಗಿ ನೀವೇ ಹಿಂಗೆ ಮಾಡಿದ್ರೆ ಹೆಂಗೆ? ನಿಮ್ಮ ವಿಲೇಜ್ ಅಕೌಂಟೆಂಟು, ರೆವಿನ್ಯೂ ಇನ್ಸ್ಪೆಕ್ಟರ್ ನಿನ್ನ ಗತಿ ಏನು? ಕೊಡಿ ಇವಾಗ ಕಾಪಿ ಅಷ್ಟು. ಒಂದು ಸೆಟ್ ಕಾಪಿ ತಗೊಂಡು ಅವ್ರ ಹತ್ರ ರುಜು ತಗೊಳ್ಳಿ. ಹಿಂಬರಹ ಮತ್ತು ನೀವು ಹೋಗಿದ್ದಿದ್ದು, ಮಜರ್ ಮಾಡಿದ್ದು ಎಲ್ಲದರದ್ದು ಕಾಪಿ ಕೊಡಿ.
ಕಾಪಿ ತಗೊಂಡು ಇಷ್ಟು ಇಂತಿಂತ ಕಾಪಿ ಕೊಟ್ಟಿದ್ದೀನಿ ಅಂತ ಅವ್ರು ನಿನ್ನೆ.
ಇವರು ಬಂದಿದ್ರ ಅವತ್ತು? ನೀವು ಸ್ಥಳ ಪರಿಶೀಲನೆ ಮಾಡೋ ದಿವಸ ಅವ್ರಿಗೆ ನೋಟಿಸ್ ಕೊಟ್ಟಿದ್ರಲ್ರಿ,
ಇಲ್ಲ,
ಬಂದಿದ್ರಾ?
ಏನು ನೋಟಿಸ್ ಕೊಟ್ಟಿಲ್ಲ ಸರ್.
ಹೋಗಿದ್ರೇನ್ರಿ? ನೀವು ಸತ್ಯ ಹೇಳಪ್ಪ, ನೋಟಿಸ್ ಕೊಡೋದು ಬೇಡ.
ಹೋಗಿದ್ದೆವು ಸತ್ಯ.
ನೀವು ಹೋಗಿದ್ರೆ ಇಲ್ವಾ?
ನಾವು ಆ ಹಳೆ ತಹಸೀಲ್ದಾರ್ ಇದ್ದಾಗ ಹೋಗಿದ್ದೆ ಸರ್.
ಆಯ್ತು, ಈಗ ಅದ್ರ ಕಾಪಿ ಕೊಡಿ, ಅದ್ರ ಮೇಲೆ ಅಪೀಲ್ ಹಾಕ್ಬೇಕು.
ಹ್ಞೂ, ಹೋಗಿದ್ದೆ
ಅಪೀಲ್ ಹಾಕಿ ಅಪೀಲ್ ಹಾಕಿ ಇವ್ರು ಮಾಡಿರೋ ತಪ್ಪು, ಅದನ್ನು ಸರಿಪಡಿಸ್ಕೊಡಿ, ನಾನೇ ಸುಬರ್ತ್ನಾಗಿದ್ದೀನಿ ಅಂತ ಕೇಳಿ ಅದ್ರ ಮೇಲೆ ಅಪೀಲ್ ಹಾಕಿ. ತಹಸೀಲ್ದಾರ್ ಆದೇಶದ ಮೇಲೆ ಅಸಿಸ್ಟೆಂಟ್ ಕಮಿಷನರ್ ಅಪೀಲ್ ಹಾಕು, ಅಸಿಸ್ಟೆಂಟ್ ಕಮಿಷನರ್ ಮುಂದೆ ಅಪೀಲ್ ಹಾಕಿ ಇನ್ನೊಂದ್ಸಾರಿ ಸ್ಥಳ ತನಿಖೆ ಮಾಡಿ ಅಂತ ಕೇಳ್ಕೊಳ್ಳಿ. ಬಂದು ಪರಿಶೀಲನೆ ಮಾಡಿ ನೀವಿದ್ರೆ ಮಾಡ್ಕೊಡ್ತಾರ.
ಸರ್. ಡಿ ಸಿಗೆ ಕೊಟ್ಟಿದ್ದೀವಿ ಸರ್ ಅರ್ಜಿಯ, ಡಿ ಸಿ ಕೊಟ್ಟಿದ್ದೀವಿ, ಅದರಿಂದ ಇಲ್ಲಿ ಹೋಗಿದೆ.
ಡಿ ಸಿ ಮಾಡಕ್ ಬರಲ್ಲ, ಡಿ ಸಿ ಮಾಡಕ್ ಬರಲ್ಲ, ಎ ಸಿ
ಆಮೇಲೆ ಇವರಿಗೆ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗೆ ಕೊಟ್ಟಿದ್ದೀವಿ ಸರ್.
ಅಪ್ಪ ಒಟ್ಟ ಅರ್ಥ ಮಾಡಿ.
ಹ್ಞೂ
ಯಾರಿಗೆ ಕೊಡ್ಬೇಕೋ ಅವ್ರು ಒಬ್ರು ಕೊಡೋದು ಬಿಟ್ಟು ನೀನೆಲ್ಲರಿಗೂ ಕೊಡ್ತೀರ.
ಹ್ಞೂ
ನೀವು ವಿಚಾರ ಮಾಡಲ್ಲ, ಒಂದು ಕಾನೂನು ಏನಿದೆ ಅಂತ ತಿಳ್ಕೊಳಕ್ ಹೋಗಲ್ಲ.
ಸರಿ ಸರ್.
ತಹಸೀಲ್ದಾರ್ ಮಾಡಿರ್ತಕ್ಕಂಥ ಯಾವುದೇ ಆದೇಶದ ಮೇಲೆ ಉಪವಿಭಾಗಾಧಿಕಾರಿಗಳಿಗೆ ಆ ಮೇಲ್ಮನವಿ ಸಲ್ಲಿಸಬೇಕು.
ಹ್ಞೂ ಹ್ಞೂ ಸರಿ
ಅದನ್ನ ಮಾಡಿ.
ಈಗ ಕಾಪಿ ಬಂದೇ ಇಲ್ಲ ಅಂದ್ರೆ, ಕಾಪಿ ಬಂದಿಲ್ಲ ಅಂದ್ರೆ ಹೆಂಗೆ ಡಿ ಸಿ ಕೊಟ್ರಿ?
ಸರಿ ಸರ್
ಕಾಪಿ ಇವಾಗ ಅದು ಹಿಂಬರಹ ಕೊಟ್ಟಿದ್ದಾರಲ್ಲಪ್ಪ, ಅದು ನಿಮ್ಗೆ ತಲುಪಿಲ್ಲ ಅಲ್ವಾ?
ತಲುಪಿದೆ ಸರ್.
ತಲುಪಿಲ್ಲ ಅಲ್ವಾ?
ಹೌದು ಸರ್.
ತಲುಪಿಲ್ಲ, ಖಾತೆ ಮಾಡ್ಕೊಟ್ಟಿಲ್ಲ ಅಂತಂದ್ಬಿಟ್ಟು ನೀವು ಹೆಂಗೆ ಹೇಳ್ಬಿಡಿ ಈ ತರ ಹಿಂಗ್ ಮಾಡಿದ್ದಾರೆ, ನೋಂದಣಿ ಪತ್ರ ರದ್ದಾಗಿದೆ, ಅದೇನಾದ್ರೂ ಹೇಳಿದ್ರೆ ಮೇಲಧಿಕಾರಿಗಳಿಗೆ ಗಮನಕ್ಕೆ ತರ್ಬೇಕಲ್ವಾ?
ಹಿಂಬರಹ ಕೊಟ್ಟಿದ್ದಾರೆ, ನೀವು ಬರೆದಿದ್ದೀರಿ,
ಮುಂಚೆ ಎಲ್ಲ ಕೊಟ್ಟಿದ್ದೀವಿ ಮೇಡಮ್.
ಮುಂಚೆ, ಇವಾಗ ನಾನು ನೋಡಿಲ್ಲಪ್ಪ ನಿಮ್ಮನ್ನ.
ಇವಾಗ ಲೋಕಾಯುಕ್ತ ಸಾಹೇಬ್ ಕೊಟ್ಟಾದ್ಮೇಲೆ
ಕೊಡಪ್ಪ, ಈಗ ಈಗ ಬಂದು ಕೊಡಪ್ಪ, ನಾನು ಕ್ರಮ ತಗೊಳ್ಳೋಣ.
ಕೊಡ್ತೀವಿ ಮೇಡಮ್, ಕೊಡ್ತೀವಿ ಕೊಡ್ತೀವಿ ಹಾಂ.
ಓಕೆ, ನೋಂದಣಿ ಆಗಿರೋದು, ದಾನಪತ್ರ ಕೊಟ್ಟಿರೋದು ನಮಗೆ ಬೇಕಾಗಿಲ್ಲ ಅಂತಂದ್ರೆ ನನ್ನ ಆಸ್ತಿನ ಅವ್ರು ಕೊಟ್ಟಂಗೆ.
ಕೊಟ್ಟಾಗೆ
ಸೊ ಹಂಗಾಗಿ ನಾವು ಅದನ್ನ ಅದನ್ನ ಕಾಪಾಡ್ಕೊಳ್ಳುವಂತ ಎಲ್ಲ ಕೆಲಸ ಮಾಡೋಣಂತೆ. ನೀವು ಅರ್ಜಿನ ನಮ್ಗೆ ಕೊಡಿ.
ನೀವ್ ಹೇಳ್ರಿ.
ಸರ್ ಅದು ಸರ್ ಅದು ಏನಪ್ಪಾ ಅಂತಂದ್ರೆ ವೆಂಕಟರಮಣ ಭಟ್ರು ಮತ್ತು ರಾಧಾಕೃಷ್ಣ ಅಂತ ಅಣ್ಣ ತಮ್ಮದಿರು ಸರ್, ಅಣ್ಣ ತಮ್ಮದಿರು ಸರ್ ಅವರು.
ನಮ್ಮನ್ನೇನು ಸಂಪರ್ಕ ಮಾಡಿದಂಗೆ ಕಾಣಿಸ್ಲಿಲ್ಲ.
ವೆಂಕಟರಮಣ ಭಟ್ರು ತಮ್ಮ ಅಣ್ಣ ಅಣ್ಣ ಸರ್. ರಾಧಾಕೃಷ್ಣ ಅವರು ಜಿ ಪಿ ಎ ಮಾಡಿ ಜಮೀನು ಮತ್ತೆ ತೆರಿಗೆ ತೆರಿಗೆ ಎಲ್ಲ ಕಟ್ಕೊಳ್ಳೋದಕ್ಕೆ ಮಾತ್ರ ಅವ್ರು ಮಾಡಿರೋದ್ರದ್ದು. ಅದು ಸ್ವಂತ ಜಮೀನು ರಾಧಾಕೃಷ್ಣ.
ನಾನು ಎಷ್ಟು ಕೇಸು ನಿನ್ನೆಯಿಂದ ಇವತ್ತಿಂದ ನಾನು ತಗೋತಾ ಇದ್ದೀನಿ, ತೀರ್ಮಾನ ಮಾಡ್ತಾ ಇದ್ದೀನಿ.
ನೀವು ಮೇಲಧಿಕಾರಿಗಳು ನಮ್ಗೆ ಹೇಳ್ಬೇಕಾಗಿತ್ತಲ್ಲ, ಸಿ ಇ ಅವ್ರಿಗೆ ಹೇಳ್ಬೋದಾಯ್ತಲ್ಲ.
ಎಲ್ಲ ಜಿಲ್ಲಾಧಿಕಾರಿಗಳಿಗೂ
ಒಂದ್ ನಿಮಿಷ.
ಮನವಿ ಕೊಟ್ಟದ ಅನುಗುಣವಾಗಿ ಉಪನಂದ ಇದು ಯಾವುದೇ ಕಾರಣಕ್ಕೂ ನಿಂತು ಆಗಲ್ಲ ಅನ್ನೋ ದೃಷ್ಟಿ ಇಟ್ಕೊಂಡು ಉಪನೋಂದಣಾಧಿಕಾರಿಗಳು ಮತ್ತು ಬಿ ನಾವು ಬಿ ಒ ಇಬ್ಬರು ಕೃಷ್ಣನ ಕರೆ ತಗೊಂಡದ್ದು ಅಣ್ಣ ದಾನ ಕೊಟ್ಟಿದ್ರು. ನಾವು ಹೇಳಿದ್ವಿ.
ಅದಕ್ಕೆ ಎರಡು ಇವಾಗ ಒಂದು ಕ್ರಯಪತ್ರ ಇದೆ, ಒಂದು ದಾನಪತ್ರ ಇದೆ.
ಸರ್, ಅಲ್ಲ ಸರ್, ಅಲ್ಲ ಸರ್,
ಸ್ವಲ್ಪ ತಡೀರಿ. ಸೊ ಒಂದು ದಾನಪತ್ರ ಇದೆ, ಇನ್ನೊಂದು ದಾನಪತ್ರ ರದ್ದತಿ ಪತ್ರ ಇದೆ. ಎರಡು ರಿಜಿಸ್ಟರ್ ಆಗಿದೆ. ಆ ರಿಜಿಸ್ಟರ್ ಆಗಿರ್ತಕ್ಕಂಥ ದಾಖಲಾತಿಗಳನ್ನ ಸರಿಪಡಿಸಲಿಕ್ಕೆ ನಮಗೆ ಅಧಿಕಾರ ಇಲ್ಲ. ಅದನ್ನ ನ್ಯಾಯಾಲಯದಲ್ಲೇ ಕೊಟ್ರು ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ಮ ಉತ್ತರ ಏನಪ್ಪ?
ಸರ್ ಒಂದೂವರೆ ವರ್ಷ ಆಯ್ತು ಸರ್, ಒಂದೂವರೆ ವರ್ಷ ಆಯಿತು ಖಾತೆ ಮಾಡ್ಕೊಡಿ ಅಂತ ಸಾಹೇಬ್.
ಆಯ್ತು, ಅದಕ್ಕೆ ಕೇಳೋಣ, ಅವ್ರು ಏನು ಹೇಳ್ತಾರೆ ಕೇಳೋಣ.
ಮಹಜರ್ ಮಾಡಿಸಿದ್ವಿ ಫೀಲ್ಡಲ್ಲಿ ಹೋಗ್ಬಿಟ್ಟು. ಇವರು ಅನುಭವದಲ್ಲಿ ಇರಲಿಲ್ಲ ಅಂತೇಳಿ ಗ್ರಾಮಸ್ಥರೆಲ್ಲ ಒಪ್ಪಿಗೆ ಕೊಟ್ಟಿದ್ದಾರೆ, ಸೈನ್ ಮಾಡಿಕೊಟ್ಟಿದ್ದಾರೆ. ಮಹಜರ್ ಮಾಡಿದಾಗ ಅವ್ರ ಅನುಭವದಲ್ಲಿ ಇರಲಿಲ್ಲ, ಹಾಗಾಗಿ ಕ್ಯಾನ್ಸಲ್ ಮಾಡಿದ್ವಿ ಸರ್.
ಯಾರ ಹೆಸರಲ್ಲಿತ್ತು ಮೊದಲು ಖಾತೆ?
ಖಾತೆ ಇವರ.
ಇನ್ನು ಮುಂದೆ ಹೀಗಾಗದಂತೆ ನೋಡಿಕೊಳ್ಳಲು ಹಾಜರಿದ್ದ ತಹಸೀಲ್ದಾರ್ ಅವರಿಗೆ ಎಚ್ಚರಿಕೆ ನೀಡಲಾಯಿತು. ದೂರುದಾರರಿಗೆ ನನ್ನ ಸಮಕ್ಷಮ ಸದರಿ ಹಿಂಬರಹ ಮತ್ತು ದಾಖಲಾತಿಗಳ ನಕಲುಗಳನ್ನು ಒದಗಿಸಲಾಯಿತು. ಸದರಿ ಆದೇಶದಿಂದ ಬಾಧಿತರಾಗಿದ್ದಲ್ಲಿ ದೂರುದಾರರು ಸದರಿ ಹಿಂಬರಹದ ಮೇಲೆ ಮತ್ತು ದಾಖಲಾತಿಗಳ ಮೇಲೆ ಮೇಲ್ಮನವಿ ಉಪವಿಭಾಗಾಧಿಕಾರಿಗಳಿಗೆ ಮೇಲ್ಮನವಿ ಸಲ್ಲಿಸುವ ಹಕ್ಕನ್ನು ಕಾಯ್ದಿರಿಸಿ ಪ್ರಕರಣವನ್ನು ಮುಕ್ತಾಯಗೊಳಿಸಲಾಯಿತು. ಅದರ ಮೇಲೆ ಎ ಸಿಗೆ ಹಾಕಿ. ದಾನಪತ್ರ ರದ್ದಾದರೆ ಆಸ್ತಿ ಯಾರಿಗೆ ಬರಬೇಕು?
ಬರ್ಕೊಟ್ಟ ವ್ಯಕ್ತಿಗೆ ಹೋಗಿದೆ.
ಬರ್ಕೊಟ್ಟವರ ವ್ಯಕ್ತಿಗೆ ಬರಬೇಕು. ಅಂದ್ರೆ ನೀವು ಯಾರು ಬರ್ಕೊಟ್ಟಿದ್ರು ಅವ್ರಿಗೆ.
ಹೌದು ಸರ್, ಹೌದು ಹೌದು ಸರ್, ಹೌದು.
ಅವ್ರು ವಾಪಸ್ ಹೋಗಿದ್ಯಾ? ಹಾ,
ಹೌದು ಸರ್.
ಮತ್ತೆ ನೀವು ಕೋರ್ಟ್ಗೆ ಹೋಗಿ ಒಂದು ಡಿಕ್ಲರೇಷನ್ ತಗೊಂಡ್ರೆ ಆಗುತ್ತೆ.
ಸರ್, ಕೋರ್ಟು ಆಡ್ತಾ ಇದೀವಿ ಸರ್. ಇವರು ಬಿ ಒ ಸಾಹೇಬರು ಮಾಡಿರೋ ಕೆಲಸಕ್ಕೆ ಸರ್ ಇಡೀ ಊರು ಸಫರ್ ಆಯ್ತಾ ಇದೀವಿ.
ಅಲ್ಲ, ಊರ್ ಸಫರ್ ಆದ್ರೂ ಕೂಡ ಸರಿನಾ ತಪ್ಪ ಅಂತ ಅನ್ನೋದನ್ನ ನಾನು ಪರಿಶೀಲನೆ ಮಾಡೋಕ್ಕಾಗಲ್ಲ.
ಸರ್, ಈಗ
ರದ್ದು ಮಾಡಿ ಒಂದು ಕೆಲಸ, ರದ್ದು ಮಾಡಿರೋದು ಸರಿನಾ ತಪ್ಪ ಅಂತಂದು ಪರಿಶೀಲನೆ ಮಾಡೋದಕ್ಕೆ ಲೋಕಾಯುಕ್ತ ರದ್ದತಿ ಪತ್ರ ಇದ್ರೆ
ಹೇಳಿದ್ಮೇಲೆ
ಜಿಲ್ಲಾಧಿಕಾರಿಗಳೇ, ದಯಮಾಡಿ ನಾವಿಲ್ಲಿ
ಸರ್ ಹೇಳಿದ್ಮೇಲೆ ಆಮೇಲೆ ನೀವು ಮಾತಾಡಿ. ನೀವು ಹೇಳಿ
ಹೇಳಿ ಸರ್, ಹೇಳಿ ಸರ್.
ಅರ್ಥ ಆಯ್ತಲ್ವಾ?
ಸರ್, ಹೇಳಿ.
ಅದಕ್ಕೆ.